Karnataka ಸ್ಟುಡಿಯೋಕ್ಕೆ ನಾವು ಧನ್ಯವಾದವನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ನಮಗೆ ಅವಕಾಶ ಕೊಟ್ಟಿದ್ದಾರೆ ಮಾತಾಡ್ಲಿಕ್ಕೆ, ಎರಡು ಮಾತಾಡ್ಲಿಕ್ಕೆ. ಮತ್ತೆ ಅದೇ ಅಲ್ಲದೆ ಈ ಸ್ಟುಡಿಯೋ ಶೋಷಿತರ ಪರ, ಧ್ವನಿ ಇಲ್ದವ್ರ ಪರ ಧ್ವನಿಯಾಗಿ ಕೆಲಸ ಮಾಡ್ತಾ ಇದೆ, ಸೇವೆ ಮಾಡ್ತಾ ಇದೆ ಅನ್ಲಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈ ಮೇಲ್ವರ್ಗದ ಇರ್ತಕ್ಕಂತ ಚಾನಲ್ಗಳು ಬರೇ ಮೇಲ್ಪಂಕ್ತಿದೇ ತೋರಿಸ್ತಾರೆ, ತೋರಿಸಿದ್ದೇ ತೋರಿಸ್ತಾರೆ. ರಾಮ ಮಂದಿರ ಅಂತೂ 15 ದಿನದ ತಕನ ಯಾಕನ್ನ ಟಿವಿ ನೋಡ್ತಾರ ಅನ್ನೋ ಸ್ಥಿತಿ ನಮ್ಮಲ್ಲಿ ನಿರ್ಮಾಣ ಆಗ್ಬಿಟ್ಟಿದೆ. ಅಂತ ಪರಿಸ್ಥಿತಿ ನಿರ್ಮಾಣ ಆಗೈತೆ. ಇವತ್ತು ಯಾಕ ಧ್ವನಿ ಎತ್ಬೇಕ, ಕಾಂತರಾಜ್ ವರದಿ ಬಿಡುಗಡೆ ಆಗ್ಬೇಕಂತೇಳಿ ನಾನು ಬೇಡಿಕೆ ಅಂತ ಇದ್ದೀನಿ ಸರ್. ಯಾಕ ಅಂತಂದ್ರೆ ಕಾಂತರಾಜ್ ಆಯೋಗ ವರದಿ, ಸಾಹೇಬ್ರು ವರದಿ ಬೇಕಂದ್ರೆ ಮಾನ್ಯ siddaramaiah ಸಾಹೇಬ್ರು ಇಷ್ಟೆಲ್ಲ ಅಮೌಂಟ್ ಸಾರ್ವಜನಿಕರು ದುಡ್ಡು ಖರ್ಚು ಮಾಡಿ ಮಾಡಿರ್ತಾರೆ ತೆರಿಗೆ ಹಣನ. ಅದನ್ನ ಬಿಡುಗಡೆ ಮಾಡಕ ಮೇಲ್ಪಂಕ್ತಿಯವರು ವಿರೋಧ ಮಾಡ್ತಾರೆ. ಯಾಕೆ ವಿರೋಧ ಮಾಡ್ತಾರೆ ಅಂತಂದ್ರೆ, ನಾವೇನಾದ್ರೂ ಮುಂದೆ ಏನಾರ ಆದೀತು ಅಂತ ಭಯ ಕಾಡಕ್ ಸ್ಟಾರ್ಟ್ ಆಗತ್ತೆ. ನಮ್ಮ ಹಕ್ಕುಗಳನ್ನ ಕೇಳಲಿಕ್ಕೆ ನಾವು ಯಾಕ ಹಿಂಜರಿಬೇಕು? ಶೋಷಿತ ಸಮುದಾಯಗಳಿಗೆ ಇತ್ತೀಚೆಗೆ ಪ್ರಕರಣ ತಗೊಳ್ರಿ, ಏನಪ್ಪಾ ಅಂತಂದ್ರೆ ಗಾಣಿಗ ಅಂತ, ವೀರಶೈವ ಗಾಣಿಗರು ಇವರು ಲಿಂಗಾಯತರ ಗಾಣಿಗರು ಈಗ ಏನ್ ಮಾಡ್ತಾರ, ಬರೇ ಗಾಣಿಗ ಅಂತ ಬರ್ಸ್ತಾರೆ. ಆವಾಗ ಗಾಣಿಗ ಅಂತ ಬರ್ಸೋದು ಹಿಂದೂ ಗಾಣಿಗ ಅಂತ ಬರ್ಸ್ಬಿಡ್ತಾರ. ಆವಾಗ ಮೀಸಲಾತಿ ಒಳಗ 2A ಒಳಗ ಬಂದ್ಬಿಡ್ತಾರೆ. ಥರ್ಡ್ ಬಿ ಇರ್ತಕ್ಕಂಥವ್ರು 2A ಒಳಗ್ ಬರ್ತಾರೆ. ಸಿಂಪಿಗ ಅಂದ್ರೆ ವೀರಶೈವ ಸಿಂಪಿಗರು ಇರ್ತಾರೆ. ಅವ್ರ ತಂದೆ TC ಒಳಗ ಕೂಡ ವೀರಶೈವ ಅಂತ ಇರುತ್ತೆ. ಈ ಮಕ್ಕಳ ಒಳಗ ಈಗ ನೋಡಿದ್ರೆ ಬರೇ ಸಿಂಪಿಗ ಅಂತ ಇರುತ್ತೆ. ಅವ್ರ ತಂದೆ ಒಳಗ ಲಿಂಗಾಯತ ಅಂತ ಇದೆ, 77 78 ಇಸ್ವಿ. ಇಂಥ ಈ ಸಮುದಾಯಗಳಿಗೆ, ಹಿಂದುಳಿದ ವರ್ಗ ಬರ್ತಕ್ಕಂಥ ಸಮುದಾಯಗಳಿಗೆ ಬಹಳ ಅನ್ಯಾಯ ಆಗ್ತತೆ, ಶೋಷಣೆ ಆಗ್ತತೆ. ಮೀಸಲಾತಿ ಉದ್ದೇಶ ಏನಪ್ಪಾ ಅಂತಂದ್ರೆ, ಶೋಷಿತರು ಯಾರಿದ್ದಾರೆ, ದೇವರಾಜ ಅರಸು ಸಾಹೇಬ್ರು ನಮ್ಗೆ ಯಾಕೆ ಮೀಸಲಾತಿ ಕೊಟ್ರಂತ, ಕಾಡ್ನಾಗಿರ್ತಕ್ಕಂಥವ್ರಿಗೆ, ದುರ್ಬಲರಿಗೆ ಮೀಸಲಾತಿ ಕೊಟ್ರು. ಈಗ ಏನಾಗ್ಬಿಡತ್ತೆ ಅಂತಂದ್ರೆ ಏನಾಗೆ ಈ ಮೇಲ್ಪಂಕ್ತಿಯವರೇ ಅದನ್ನ ಪಡ್ಕೊಂಬಕತ್ತಿ ಬಿಟ್ರ. ನಮಗೆ ನೋವಿನ ಸಂಗತಿ, ನಮ್ಮವ್ರು ಇನ್ನ ಎಚ್ಚೆತ್ಕೊಳ್ಬೇಕಾಗ್ತತೆ. ಇವಾಗ ಎಚ್ಚೆತ್ಕೊಂಡಿವಿ ನಾವು ಸ್ವಲ್ಪ. ಆದ್ರಿಂದ TC ಒಳಗ ಬರ್ಸ್ಬೇಕಾದ್ರೆ ನೀವು ಒಂದು ಜಾತಿನ ಬರ್ಸ್ರಿ, ನಾವೇನು ಯಾರು ವಿರೋಧಿನ ಅಲ್ಲ. ನಾವೇನು ನೀವು ಏನಾಯ್ತು ಲಿಂಗಾಯತರು ಲಿಂಗಾಯತರ ಅಂತ ಬರ್ಸ್ರಿ. ನೀವು ಲಾಭಕ್ಕೋಸ್ಕರ ಬೇರೆ ಗಾಣಿಗ ಅಂತ ಬರ್ಸೋದು, ಹಿಂದೂ ಕುಂಬಾರ ಅಂತ ಬರ್ಸೋದು, ಹಿಂಗ್ ಯಾಕೆ ಮಾಡ್ತಾರೋ? ಸಮುದಾಯಗಳನ್ನ ತುಳಿಯುವಂತ ವ್ಯವಸ್ಥೆ, ಅರಸುವಂತ ವ್ಯವಸ್ಥೆ, ಆರ್ಥಿಕವಾಗಿ ನೀವು ಬಲಟ್ರು. ನಾವು ಶೋಷಣೆ ಒಳಗಾಗಿ ದುರ್ಬಲರಾಗಿ ಇವತ್ತು ನನಗೆ ಒಂದು ಮನೆ ಇಲ್ಲ, ಒಂದೇ ಒಂದ್ ಮನೆ ಇಲ್ಲ ಶೋಷಿತ ವರ್ಗದಾಗ. ನನ್ನ ಕೈಲಿ ನಾನು ಪಡ್ಕೊಳಕ್ ಆಗಿಲ್ಲ, ಒಂದು ಮನೆ ಇಲ್ಲ, ಬೀದಿಯಾಗಿದ್ದೀನಿ ನಾನು. ಸತ್ರ ಉಣಾಕ ಜಾಗ ಇಲ್ಲ ನನಗೆ, 3 ಅಡಿ ಜಾಗ. ಅಂತ ದುರ್ಬಲರಲ್ಲಿ ನಾನು ಬದುಕ್ತಾ ಇದೀವಿ ನಾವು ನಮ್ಮ ಸಮುದಾಯದವರು. ಅಂತಂದ್ರೆ ನಮ್ ಮೀಸಲಾತಿ, ನಮ್ಮ ಮಕ್ಕಳು ಬರುವಂತ ಮೀಸಲಾತಿ ನೀವು ಕಿತ್ಕೊಂಡ್ಬಿಟ್ರೆ ನಮ್ ಪರಿಸ್ಥಿತಿ ಏನ್ ಸ್ವಾಮಿ? ನಾನ್ ದಯಮಾಡಿ ಮೇಲುಪಂಥೀಯರಿಗೆ ನಾನು ಮನವಿ ಮಾಡ್ಕೊಂತ, ನಿಮ್ಮ ಜಾತಿನ ಸತ್ಯವಾಗಿ ಬರ್ಸ್ರಿ.
ಯಾಕೆ ಸುಳ್ಳು ಹೇಳ್ತಾರೆ ಮರೆ ಮಾಸ್ತರು? ಲಿಂಗಾಯತರ ಗಾಣಿಗರು, ಲಿಂಗಾಯತರ ಗಾಣಿಗರು ಅಂತ ಬರ್ಸರಿ. ತಡಿಬೇ ತಾಂಬೂರ್ ನಾವು ಟಿವಿ ಒಳಗ್ ಬಂದ್ರೆ ನಮ್ ಪರಿಸ್ಥಿತಿ ಏನು? ಚಿಪ್ಪಿಗಿರು ವೀರಶೈವ ಚಿಪ್ಪಿಗಿರು ನಾವ್ ಬರೇ ಸಿಂಪಿಗೆ ಅಂತ ಬರೆಸ್ತಾರೆ, ಪರಿಸ್ಥಿತಿ ಏನು? ಕುಂಬಾರ ಇರ್ತಾನೆ, ಆ ಕುಂಬಾರನು ವೀರಶೈವ ಕುಂಬಾರ, ಲಿಂಗಾಯತರ ಕುಂಬಾರ ಇರ್ತಾರ. ಏನ್ ಮಾಡ್ಬಿಡ್ತಾರೆ ಅಂದ್ರೆ ಬರೇ ಕುಂಬಾರ ಅಂತ ಹಿಂದೂ ಬರೆಸ್ತಾರೆ. ನಮ್ ಪರಿಸ್ಥಿತಿ ಏನು? ಮುಂದಿನ ಪೀಳಿಗೆ ಏನು? ನಮ್ಮಲ್ಲಿ ನಮ್ಮ ಬಳ್ಳಾರಿ ಜಿಲ್ಲೆ ಒಳಗ ಸಿರುಗುಪ್ಪ ತಾಲೂಕು ಒಳಗ ಏನಾಗ್ಬಿಡುತ್ತಂತಂದ್ರೆ ಈ ದಿನಾಲಿ ಬದುಕಿಗೆ ಹೋಗ್ತಾರೆ ಸರ್, ಆಟೋದೊಳಗೆ ಹೋಗ್ತಾರೆ, ದಿನ 200 ರೂಪಾಯಿ ಕೂಲಿ ಕೊಡ್ತಾರೆ. ಬೆಳಿಗ್ಗೆ 6 ಗಂಟೆಗೆ ಎದ್ದೋದವರು ಸಾಯಂಕಾಲ 7-8 ಗಂಟೆಗೆ ಬರ್ತಾರೆ ಹೆಣ್ಮಕ್ಳು. ಮೇಲ್ಪಂಕ್ತಿಯವರು ಯಾರು ಕೂಲಿ ಕೆಲಸ ಮಾಡಂಗಿಲ್ಲ. ಕೆಳವರ್ಗದವರು ದಿನ ಕೂಲಿ ಮೆಣಸಿನ್ಕಾಯಿ ಹಾಕೋತಾರೆ, ಮೆಣಸಿನ್ಕಾಯಿ ಹತ್ತಿ ಈ ವರ್ಷ ಬೆಳೆನೂ ಇಲ್ಲ. ಹಸುವಿಂದ siddaramaiah ಸಾಹೇಬರು 2000 ರೂಪಾಯಿ ಹಾಕ್ಯಾರ ಇವತ್ತು, ಅದರಿಂದ ಸ್ವಲ್ಪ ತರಕಾರಿನೂ ರೇಷನ್ ಬರ್ತಾ ಇದೆ. ಅದು ಇಲ್ಲ ಅಂದ್ರೆ ಏನೇ ಬಹಳ ಕಷ್ಟದ ಪರಿಸ್ಥಿತಿ ಇತ್ತು ಇವತ್ತು. ಇವತ್ತು ರೇಷನ್ ಬರ್ತಾ ಇದಾವ, ಅದರಿಂದ ಯಾರ ಕಾರಣ ಅಂದ್ರೆ siddaramaiah ಸಾಹೇಬ್ರಿಂದ. ಇವತ್ತು ಅನ್ನ ತಿಂತಾ ಇದೀವಿ ನಾವು, ಅವ್ರ ನೆನಪು ಮಾಡ್ಬೇಕಾಗತ್ತೆ. ಇವತ್ತು ಇಲ್ಲ ಬೀದಿಗೆ ನಾವು ಬಾಡಿಗೆ ಮನೆಯಾಗಿದ್ದೀನಿ ಸರ್, 800 ರೂಪಾಯಿ ಕರೆಂಟ್ ಬಿಲ್ ಬರ್ತಾ ಇತ್ತು. 800 ರೂಪಾಯಿ ಕರೆಂಟ್ ಬಿಲ್ ಬರೋದು ಇವತ್ತು ಏನ್ ಬರ್ತಾ ಇಲ್ಲ ಅಂತಂದ್ರೆ 3 ತಿಂಗಳು ಸೇರಿದ್ರೆ ಏನ್ ಜೀರೋ ಆಗ್ಬಿಡುತ್ತೆ. ಎಷ್ಟು ಸಂತೋಷದ ವಿಷಯ ಇದು. ನಾನ್ ಮೇಲ್ ವರ್ಗದವರಿಗೆ ನಾನು ಪ್ರಾರ್ಥನೆ ಮಾಡ್ತನು, ನಿಮ್ಮ ನೇಜ ಏನೈತಲ್ಲ ನೇಜ ಬರ್ಸ್ರಿ TC ಒಳಗ ಅಂತ ಹೇಳಿ ನಾನು ತಮಗೆ ಮನವಿ ಮಾಡ್ತಾ ಇದ್ದೀನಿ. ಶೋಷಣೆ ಮಾಡ್ಬೇಡ್ರಿ. ಇಲ್ಲೇ ಶೋಷಿತರು ಇನ್ನ ಇಷ್ಟು ವರ್ಷ ಸ್ವಾತಂತ್ರ್ಯಕ್ಕಿಂತ ಮುಂಚೆನೆ ತುಳಿಸಿ ತುಳಿಸಿ ಬದುಕಿದ ಜನ ನಾವು. ಮತ್ತೆ ನೀವು ತುಳಿಸ್ಕೊಂಡು ತುಳಿದ್ರೆ ನಾವ್ ಹೆಂಗ ಪರಿಸ್ಥಿತಿ ಉಳಿದ ಹೆಂಗ? ಆರ್ಥಿಕವಾಗಿ ಬಹಳ ದುರ್ಬಲರಿದೀವಿ ನಾವು, ಶೈಕ್ಷಣಿಕವಾಗಿ ದುರ್ಬಲರಿದೀವಿ ನಾವು, ಸಾಮಾಜಿಕವಾಗಿ ಕೂಡ ಬಹಳ ದುರ್ಬಲರಾಗಿವಿ ನಾವು. ಆದ ಕಾರಣ ತಾವುಗಳು ದಯಮಾಡಿ ಇದನ್ನ ಕಾಂತರಾಜ್ ಸಾಹೇಬ್ರ ವರದಿ siddaramaiah ಸಾಹೇಬ್ರು ಕೂಡ್ಲೆ ಬಿಡುಗಡೆ ಮಾಡ್ಬೇಕಂತೇಳಿ, ಯಾವುದೇ ಅಂಜಿಕೆ ಬೇಡ. ಅವ್ರ ಜೊತೆಗೆ ರಾಜ್ಯ ಸರ್ಕಾರ, ರಾಜ್ಯ ಜನ ಇದ್ದಾರೆ, ಇಡೀ ದೇಶ ಜನ ಇದ್ದಾರೆ ಅವ್ರ ಜೊತೆಗೆ ನಾನು ಅಂತೇಳಿ. ಸರ್, ನನ್ನ ಹೆಸರು ನಾಗರಾಜ್ ಅಂತ ಹೇಳಿ, ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ತಾಲೂಕು ತೆಕ್ಕಲಕೋಟೆ ಗ್ರಾಮ ಸರ್. ಶೋಷಿತ ಸಮುದಾಯಗಳು ನಾನು ಒಕ್ಕೂಟ ಅಲ್ಲಿ ರಚನೆ ಮಾಡಿವಿ ಸರ್. ಅದರಲ್ಲಿ ನಾವೆಲ್ಲ ಅಣ್ಣತಮ್ಮಳಾಗಿ ಎಲ್ಲಾ ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು, ಎಲ್ಲ ಸಮುದಾಯ ತಣ್ಣ ಅಣ್ಣ ಅಕ್ಕ ತಂಗಿ ಅಣ್ಣ ತಮ್ಮಾಗಿ ಬದುಕ್ತಾ ಇದೀವಿ ಸರ್. ನಾನು ಪ್ರಾರ್ಥನೆ ಮಾಡುತ್ತೇನೆ, ಬೇಗನೆ ಕಾಂತರಾಜ ಸಾಹೇಬ್ರು ವರದಿ ಬಿಡುಗಡೆ ಮಾಡ್ಬೇಕು, ಅದು ಅನುಷ್ಠಾನಕ್ಕೆ ತರಬೇಕು. ನಾವ್ ಇವತ್ತಿನವರೆಗೆ ಏನು ಆಗ್ಲಿಕ್ಕಿಲ್ಲ, ಅಷ್ಟು ದುರ್ಬಲರ ಆಗಿವಿ ಅಂತೇಳಿ ನಾನು ಎಲ್ಲರಿಗೂ ನಮಸ್ಕಾರ ಹೇಳ್ತಾ ಇದ್ದೀನಿ ಸರ್.